ಪತ್ರಿಕಾರಂಗ ರಾಂಗ ಶಾಸಕಾಂಗ ನ್ಯಾಯಾಂಗ ಇವ್ಯಾವುದೇ ಹಂತದಲ್ಲಿ ತಪ್ಪಾದಾಗ ಸರ್ಪಡಿಸ್ತಕ್ಕಂಥದ್ದು ಶಿಕ್ಷೆ ಕೊಡ್ತಕ್ಕಂಥದ್ದು ಎಲ್ಲವೂ ಕೂಡ ನ್ಯಾಯಾಂಗ ಎಲ್ಲರ ಮೇಲಿರ್ತಕ್ಕಂಥದ್ದು ನ್ಯಾಯಾಂಗವನ್ನು ಒಂದು ದೇವರ ತೀರ್ಪು ಅಂತಕ್ಕಂಥ ಭಾವನೆ ಜನರಲ್ಲಿ ಇವತ್ತು ಕೂಡ ಉಳಿದಿದೆ ನ್ಯಾಯಾಂಗ ಜನತಾ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ ಅದರ ಜೊತೆಯಲ್ಲೇ ಅವರು ಮೇಲ್ ಪ್ರಾಧಿಕಾರಕ್ಕೆ ಹೋಗ್ಲಿಕ್ಕೂ ಕೂಡ ಮೇಲಿನ ನ್ಯಾಯಾಲಯಕ್ಕೆ ಅಪೀಲ್ ಆಗಿ ಮಾಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ಆದ್ದರಿಂದ ನ್ಯಾಯಾಧೀಶರ ತೀರ್ಪನ್ನು ಪರಾಮರ್ಶೆ ಮಾಡ್ತಕ್ಕಂಥ ಶಕ್ತಿ ನಮಗಿಲ್ಲ ಅದೆಲ್ಲವೂ ಕೂಡ ನ್ಯಾಯಾಲಯವೇ ತೀರ್ಪನ್ನು ಕೊಡಬೇಕು ಕೆಳ ನ್ಯಾಯಾಲಯ ಮೇಲೆ ನ್ಯಾಯ ನ್ಯಾಯಾಲಯಕ್ಕೆ ಅಪೀಲ್ ಹೋಗ್ತಕ್ಕಂಥದ್ದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾದ್ ನೋಡೋಣ ಅದು ಇವತ್ತಿನ ಸಬ್ಜೆಕ್ಟಲ್ಲ ನಾನೇ ಕೋರ್ ಕಮಿಟಿ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವತ್ತೇ ಪ್ರತಿಕ್ರಿಯೆ ನಾನೇ ವ್ಯಕ್ತಪಡಿಸಿದ್ದೀನಿ ನಾಯಕರಾಗಿಂಥ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ ಪಕ್ಷಕ್ಕೆ ಧಕ್ಕೆ ಆಗಲಿಕ್ಕೆ ಇದು ಹೊಸ ವಿಚಾರ ಅಲ್ಲ ಇದು ಹಳೆಯ ವಿಚಾರ ನ್ಯಾಯಾಲಯದ ತೀರ್ಪು ಬಂದಿದೆ ಅಷ್ಟೇ ಲಪ್ಪ ಈಗ ಭಾರತೀಯ ಜನತಾ ಪಕ್ಷ ಅವ್ರ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ ಜೆ ಡಿ ಎಸ್ ಪಕ್ಷ ಸಂಘಟನೆಯನ್ನು ನಿಖಿಲ್ ಅವರು ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ ಸಂಘಟನೆಯನ್ನು ಅವರು ನಾಯಕರು ವಿಜೇಂದ್ರ ಅವರು ಅವ್ರ ನೇತೃತ್ವ ನಡೀತಾ ಇದೆ ಜೆ ಡಿ ಎಸ್ ಪಕ್ಷದ ಸಂಘಟನೆ ನಿಖಿಲ್ ಅವ್ರ ನೇತೃತ್ವ ನಡೀತಾ ಇದೆ ಚುನಾವಣೆ ಬಂದಾಗ ಕೂತ್ಕೊಳ್ತಾರೆ ತೀರ್ಮಾನ ಮಾಡ್ತಾರೆ ಒಂದಾಗ್ತಾರೆ ಮಿಕ್ಕಿ ಸಮಯ ಅವ್ರ ಪಕ್ಷ ಅವ್ರಿಗೆ ಕಟ್ಟಬೇಕು ಇವ್ರ ಪಕ್ಷ ಇವ್ರು ಕಟ್ಟಬೇಕಲ್ಲ ಆ ಪಕ್ಷ ನಂಬಿರ್ತಕ್ಕಂಥವ್ರು ಜನತಾದಳ ನಂಬಿರ್ತಕ್ಕಂಥದ್ದೇ ಬೇರೆ ಜನ ಇದ್ದಾರೆ ಭಾರತೀಯ ಜನತಾ ಪಕ್ಷದ್ದೇ ಬೇರೆ ಜನರಿದ್ದಾರೆ ಇದ್ದಾರೆ ಅವ್ರ ಪಕ್ಷವನ್ನು ಸಂಘಟನೆ ಮಾಡ್ತಾರೆ ಒಟ್ಟಾದಾಗ ಪಾರ್ಲಿಮೆಂಟಲ್ಲಿ ಒಟ್ಟಿಗೆ ಜೊತೆಲಿ ಮಾಡಿ ಗೆಲ್ಲಿಸಿದವೇ ಆ ರೀತಿ ಮಾಡ್ತಾರೆ ಒಂದಾಗೆ ಮಾಡಿದಾರಲ್ಲ ಇದುವರೆಗೂ ಲೋಕಸಭಾ ಚುನಾವಣೆ ಒಂದಾಗೆ ಮಾಡಿದ್ದಾರೆ ಯಾವತ್ತೂ ಯಾವುದೇ ಪಕ್ಷಗಳು ಕೂಡ ಒಂದಾಗಿ ಮಾಡಲ್ಲ ಅವ್ರವ್ರ ಪಕ್ಷದ ಅವರವ್ರ ಕಾರ್ಯಕರ್ತರನ್ನ ಅವರೇ ಸಂಘಟನೆ ಮಾಡ್ತಕ್ಕಂಥ ನಾನು ಯಾವತ್ತೂ ಭಾಳ ಜನ ಮಾತಾಡ್ತಾರೆ ಈ ಪಕ್ಷ ಕಟ್ತಕ್ಕಂಥದ್ದು ಮೊದಲಿನಿಂದ ಕೂಡ ಎಚ್ ಡಿ ದೇವೇಗೌಡರು ಗೊತ್ತು ಸಿದ್ದರಾಮಯ್ಯನವರು ಗೊತ್ತು ಜಿ ಟಿ ದೇವೇಗೌಡ ಹಂತದಿಂದ ಯಾವ ರೀತಿ ಪಕ್ಷ ಕಟ್ಟಿದ್ದಾನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿದ್ನಲ್ಲ ಈಗಾಗಲೇ ಚಾಮುಂಡೇಶ್ವರಿ ಕ್ಷೇತ್ರದ ಸಮಸ್ಯೆಗಳ ಅಗಾಧವಾದಂಥ ಸಮಸ್ಯೆಗಳು ನಾನು ಬೇರೆ ಕಡೆ ಎಲ್ಲೂ ಇದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ ಜನರು ದಿನನಿತ್ಯ ನೀರಿಲ್ಲ ಲೈಟ್ ಇಲ್ಲ ಯು ಜಿ ಡಿ ಇಲ್ಲ ಪಾರ್ಕ್ ಇಲ್ಲ ಈ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರಿಂದ ತಟಸ್ಥವಾಗಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆ